ಮಾಡಿದ್ದುಣ್ಣೋ ಮಾರಯ್ಯ, ಮಾಡಿರೋ ಕರ್ಮ ಇಲ್ಲೇ ಅನುಭವಿಸ್ಬೇಕು. ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ಇಲ್ಲೇ ಅನುಭವಿಸ್ಬೇಕು. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ತನಕ. ಯಾತಮ್ಮ ಪಾರು ಹಿಂಗೆ ಮಾತಾಡ್ಕೊಂತೀಯ? ಏನಿಲ್ಲ ಕಣಮ್ಮ, ಅವ್ರವ್ರು ಮಾಡಿರೋ ಕರ್ಮ ಅವ್ರು ಅನುಭವಿಸ್ಬೇಕು ಅಂತ. ಆ ನಾಯಿ ಯಾವುದೋ ಒಂದು ಲಾಸಿ ಹೋಯ್ತಾ, ಅದು ಒಂಥರ ಯಾಕೋ ಬಾಯೆಲ್ಲನ ಯಾಕೋ ಕಟ್ಕೊಂಡಂಗಾಗೈತೆ, ಜಲ್ ಸುರಿಸ್ಕೊಂಡು ಹೋಗ್ತಿತ್ತಿಲ್ಲ ಹಸಿ ಯಾವ್ದೋ ನಾಯಿ. ಬಾಯಿಗೆ ಯಾರೋ ಒದ್ದು ಬಿಟ್ಟವ್ರೆ, ಹಿಂಗೆ ಬಾಯೆಲ್ಲ ಊದ್ಕಣೈತ ನಾಯಿದು, ಜಲ್ ಸುರಿಸ್ಕೊಂಡು ಓಡೋಗದ. ಅದಕ್ಕೇನೆ ಮಾಡಿರೋ ಕರ್ಮ ಇಲ್ಲ ಅನುಭವಿಸ್ಬೇಕು. ನೋಡಿ, ನಾಯಿಗೂ ಪ್ರಾಣಿಗಳು ಯಾರಿಗೂ ಬಿಟ್ಟಿಲ್ಲ, ಮನುಷ್ಯರಿಗೇನು ಶಾಶ್ವತ ಅಲ್ಲ ಇದು. ಮನುಷ್ಯರಿಗೇನು ತಪ್ಪಿದ್ದಲ್ಲ, ಅವ್ರು ಮಾಡಿದ್ದವ್ರು ಉಣ್ಬೇಕು, ಅವ್ರು ಮಾಡಿರೋ ಕರ್ಮ ಅವರೇ ಅನುಭವಿಸ್ಬೇಕು, ಬೇರೆ ಯಾರೂ ತಗೊಳಕ್ ಪಾಲ್ ತಗೊಳಕ್ಕಾಗಲ್ಲ. ಅವ್ರಿಗೇನು ಕೊಡ್ತಾನೋ ದೇವರು ಅದು ಏನು ಅನುಭವಿಸ್ಬೇಕು ಅಂತ ಇರ್ತಾರೋ ಅದನ್ನು ಅನುಭವಿಸ್ಲೇಬೇಕು ಅಂತ ಹೇಳಿ ಹೇಳ್ಕೊಂತಿದ್ದೆ. ನಾಯಿ ನೋಡಿ ಸ್ವಲ್ಪ ನನಗೆ ಯಾಕೋ ಹಂಗನ್ನಿಸ್ತು, ಅದಕ್ಕೆ ಹಂಗೆ ಮಾತಾಡಿದೆ. ಅದು ಸುಳ್ಳಲ್ಲ, ಮೊದಲು ಯಾವ ಕಾಲದಾಗ ತೋರ್ಸೋದಂತೆ, ಇವಾಗ ಏನಿಲ್ಲ ಹಿಂದ್ಗುಂಟೆನೇನೆ. ಹಾಂ, ರೊಟ್ಟಿ ತಿರುವಾಕ್ತಂಗೆ ರೊಟ್ಟಿ ತಿರುವಾಕ್ತಂಗೆ ಅನುಭವಿಸ್ಬೇಕು. ನಾನು ಮಾಡಿರೋದ ನಾನೇ ಅನುಭವಿಸ್ತೀನಿ, ನನ್ನ ಪಾಲೇನು ನೀನೇನು ತಗೋಬೇಡ ಕಣೆ, ಬಾಯಿ ಮುಚ್ಕೊಂಡಿರು. ಆಗ್ಲೆಲ್ಲ ನಾನು ಹೊರಗೆ ಬಂದಿದ್ದ ತಕ್ಷಣ ಯಾಕೆ ಹಂಗೆ ಮಾತಾಡ್ತೀಯ ನೀನು? ನಾನೇ ಹುಷಾರಿಲ್ಲ ಅಂತ ಹೇಳಿ ಇದೀನಿ ಅಂತದ್ರಾಗೆ ನೀನು ಹೆಂಗೆ ಮಾತಾಡ್ತೀಯ ನೋಡು. ಹಾಂ, ಅವ್ರು ಮಾಡಿರೋದು ಅವರೇ ಅನುಭವಿಸ್ಬೇಕಂತ ಬರ್ಲಿ ಹೇಳು, ನನಗೆ ಏನು ಕೊಡ್ತಾನೆ ದೇವ್ರು ನಾನು ಅನುಭವಿಸ್ತೀನಿ, ಬಂದ್ರೆ ನಾನು ಅನುಭವಿಸ್ತಾಳ್ ಕಣೆ, ನಿನಗೇನು ಬೇಕು? ಆಗ್ಲೆಲ್ಲ ಯಾಕೆ ಮಾತಾಡ್ತೀಯ? ಓಹೋ, ಇಷ್ಟಾದ್ರೂ ನಿನ್ ಜಂಬ ದೌಲತ್ ಮಾತ್ರ ಕಡಿಮೆ ಆಗಲಿಲ್ಲ. ಓ, ಭಾಳ ಮೆರಿತಾ ಇದೀಯ ನೀನು, ಇನ್ನೂ ಬರುತ್ತೆ ನೋಡು ನಿನಗೆ, ಇನ್ನೂ ಎಂಥ ಹೊತ್ತು ಬರುತ್ತೆ. ಹಾಂ, ಈಗಲೇ ಇನ್ನೂ ಬಂದಿರೋದು ಸಾಕು, ಹೋಗು. ಮಕ್ಕ ಕೈ ಕಾಲನ್ನು ಬಾತ್ಕೊಂಡಿದ್ದಾವೆ, ಹಂಗೇನೆ ಈಗಲೇನೆ ಅನುಭವಿಸ್ತಾ ಇದೀಯಾ, ಇನ್ನು ಏನಕ್ಕೆ ಜಗಳ ಮಾಡಕ್ ಬಂದಿದ್ಯಾ? ಹೋಗು. ಓಹೋ, ಜಗಳ ಮಾಡಕ್ ನಿನ್ಗಲ್ಲ ನಾನು ಅಂದಿದ್ದು, ಅದ್ಯಾವುದೋ ಒಂದು ಇಲಾಸಿ ನಾಯಿ ಹೋಯ್ತಲ್ಲ, ನಾಯಿ ನೋಡಿ ಹೇಳಿದ್ದು ನಾನು. ಅಲ್ಲ, ಸೂಗುಣಗಂತ ಹೇಳಿದ್ರೆ ನೀನು ಬಂದಿಲ್ಲಿ ಮಾತಾಡ್ಬೇಕಮ್ಮ, ಅವಳೇನಾದ್ರೂ ನಿನ್ಗೆ ಹೇಳಿದ್ಲೆ? ಏಯ್, ನಿನ್ನ ಮಗಳಿಗೆ ಫಸ್ಟ್ ಒಳ್ಳೆ ಬುದ್ಧಿ ಕಲ್ಸು. ಹಾಂ, ಕಷ್ಟ ಆಗಿರೋರು ನೋಡಿ ಅಲ್ಕಿಸ್ಕೊಂಡು ಮಾತಾಡೋದು, ಅವ್ರು ಮಾಡಿದ್ದವ್ರು ಅನುಭವಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಸೋದು, ಅದನ್ನೆಲ್ಲ ಫಸ್ಟ್ ಬಿಡೋಕೆ ಹೇಳು. ಹ್ಞೂ, ನಾನು ಮಾಡಿರೋದ ನಾನು ಅನುಭವಿಸ್ತೀನಿ, ಅವಳೇನು ನನ್ನ ಪಾಲೇನು ಅವಳೇನು ತಗೋಬೇಕಾಗಿಲ್ಲ. ನಾನೇನಾದ್ರೂ ನನಗೆ ಬಂದಿರೋದು ನಿನಗೆ ತಗೊಳಮ್ಮ, ನಾನು ಅನುಭವಿಸೋಕ್ಕಾಗಲ್ಲ, ನೀನು ಅನುಭವಿಸು, ನನಗೆ ಬಂದಿರೋದಂತ ಏನಾದರೂ ನಾನು ಹೇಳದ್ನ? ನನಗೆ ಬಂದ್ರೆ ನಾನೇ ಅನುಭವಿಸೋದು, ನನಗೆ ಕಾಯಿಲೆ ಆದರೆ ನಾನೇ ಅನುಭವಿಸೋದು. ಇವಳೇನು ಹೇಳ್ಬೇಕು ಅದನ್ನು, ಇವಳೇನು ಹೇಳ್ಬೇಕು ಅದನ್ನು? ಅತ್ತೆ ಬಾರತ್ತೆ, ಏನಾದರೂ ಮಾತಾಡ್ಕೊಂಡು ಹಾಳಾಗೋಗ್ಲಿ ಬಾ ಇಲ್ಲಿ. ನೀನು ಮೊದಲೇ ನಿನಗೆ ಹುಷಾರಿಲ್ಲ, ಯಾಕೆ ರೇಗಾಡಕ್ಕೆ ಹೋಗ್ತೀಯ? ಗೊತ್ತಾಗಲ್ವೇನೆ ನಿನಗೆ? ಮೊದಲೇ ಅವತ್ತೆ ಹುಷಾರಿಲ್ಲ ಅನ್ನೋದು ಗೊತ್ತಿದೆ, ಯಾಕೆ ಜಗಳ ಮಾಡಕ್ ಬರ್ತೀಯ? ಪಾಪ ಅವರೇ ಹುಷಾರಿಲ್ಲ ಅಂತ ಇದ್ದಾರೆ. ಹ್ಞೂ, ಅತ್ತೆಗೆ ಸೊಸೆ, ಸೊಸೆಗೆ ಅತ್ತೆ, ಅದಕ್ಕೆ ಸೊಸೆ ಬರ್ತಾಳೆ ಅಂತ ಅವಳು ಜಗಳ ಮಾಡಕ್ ಬಂದಾಳೆ, ಅತ್ತೆ ಇದ್ದಾಳಂತ ಇವಳು ಜಗಳ ಮಾಡಕ್ ಬಂದವಳೆ. ಹ್ಞೂ, ಇಂಥವ್ರು ನೀವು ಜನ ನೋಡಿಲ್ಲ ಹೋಗು, ನಾನೇನು ಇವಳಿಗೆ ಹೇಳಿಲ್ಲ. ಹ್ಞೂ, ನನ್ನ ಪಾಡಿಗೆ ನಾನು ಮಾತಾಡ್ಕೊಂತ ಇದ್ದೆ. ಮಾತಾಡೋದು ತಪ್ಪು ಅಂತಂದ್ರೆ ನೀನು ನಮ್ಮ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಿದ್ದೆ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನ ನಾನು? ಅಲ್ಲ ನೋಡೆ ಪ್ರೀತಿ, ಇವಳು ಆಗ್ಲಲ್ಲನೆ ಹಾಂ ನಾನು ಹೊರಗೆ ಬರೋಕ್ಕಿಲ್ಲ, ಮಾಡಿರೋ ಕರ್ಮ ಎಂಥದ್ದು ಅನುಭವಿಸ್ಬೇಕು ಅನುಭವಿಸ್ಬೇಕು ಅಂತಿಂತ ಮಾಡಿಲ್ಲ, ಹಂಗಾಗೈತಿ ಹಿಂಗಾಗೈತಿ ಅಂತ ಹೇಳಿ ಹೆಂಗೆ ಮಾತಾಡ್ತಾಳೆ ನೋಡು. ಹಾಂ, ನಾನು ಮಾಡಿರೋದ ನಾನೇ ಮತ್ತೆ ಅನುಭವಿಸೋದು, ಇನ್ನು ಅವಳು ಅನುಭವಿಸ್ತಾಳ, ಮುಚ್ಕೊಂಡು ಇರಬೇಕು. ಏನು ಮಾತಾಡ್ಬೇಕಾಗ್ಲ ನಾನು?
ನನಗಾನೇ ಸಿಟ್ಟು ಬಂದ್ಬಿಟ್ಟಿತ್ತು. ಅಲ್ಲ, ಸ್ವಲ್ಪನಾದ್ರೂ ನಿನಗೆ ಏನಾದರೂ ಅನ್ನಿಸ್ಬೇಕು. ಅವರೇ ಕಷ್ಟದಲ್ಲಿದ್ದಾರಲ್ಲ, ಚೆನ್ನಾಗಿಲ್ಲ ಅಂತ ಹೇಳಿ ಅವರೇ ಕಷ್ಟದಲ್ಲಿರ್ಬೇಕಾದ್ರೆ, ನೋವಲ್ಲಿರ್ಬೇಕಾದ್ರೆ ಅವ್ರಿಗಿನ್ನೂ ಅವ್ರ ಮನಸ್ಸಿಗೆ ಎಷ್ಟು ನೋವು ಮಾಡೋಣ, ನಾನು ಯಾಕೆ ನೋವು ಮಾಡಬೇಕು, ಅವ್ರು ಮಾಡಿದ್ದು ಅವ್ರು ಅನುಭವಿಸ್ತಾರೆ ಅಂತ ಮುಚ್ಕೊಂಡಿರಬೇಕು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಅಲ್ಲ. ಹಾಂ, ಯಾಕೆ ಬಾಯಿ ಬಿಟ್ಟು ಹೇಳ್ತೀಯ ನೀನು? ಅದನ್ನು ಅವ್ರಿಗೆ ಸುಚ್ಚಿ ಮಾತಾಡಿ ಅದು ನೀನು ಕರ್ಮ, ನಿನಗೆ ಅದು ಕರ್ಮ ಸುತ್ಕೊಂಬತ್ತೆ. ನಿನಗೂ ಅದೇನೇನು ಕರ್ಮ ಏನು ತಪ್ಪಿದ್ದಲ್ಲ. ಅವ್ರು ಮಾಡಿರೋ ಕರ್ಮ ಅವರೇ ಅನುಭವಿಸ್ಬೇಕು. ಯಾರೇ ನಿನಗೂ ಬರುತ್ತೆ. ಅವ್ರಿಗೆ ಅಷ್ಟು ಸುಚ್ಚಿ ಮಾತಾಡಿದ್ರೆ ಅದು ನಿನಗೂ ತಿರ್ಕೊಂಬತ್ತೆ ಅಷ್ಟೇನೆ. ರೊಟ್ಟಿ ತಿರುವಾಗ್ತಂಗೆ ಹಿಂದೆನೇ ಇರುತ್ತೆ. ಅವ್ರಿಗೆ ಮಾಡಿದ್ ನಿನಗೂ ಬರುತ್ತೆ ಒಂದಲ್ಲ ಒಂದಿನ. ನೀನು ಯಾಕೆ ಸುಚ್ಚಿ ಮಾತಾಡ್ತೀಯ? ನೀನು ಅವ್ರಿಗಿನ್ನೂ ಸ್ವಲ್ಪ ಸಮಾಧಾನ ಮಾಡಿದ್ರೆ ನಿನ್ಗಿನ್ನೂ ಒಳ್ಳೇದಾಗುತ್ತೆ. ಅವ್ರಿಗಿನ್ನೂ ಸುಚ್ಚಿ ಮಾತಾಡಿ ನೀನು ಇನ್ನೂ ಅವ್ರ ಮನ್ಸಿಗೆ ನೋವು ಮಾಡಿದ್ರೆ ಅದು ನಿನಗೂ ತಿರ್ಕೊಂಬತ್ಕಂಡು. ಹಾಂ, ಏನು ಅತ್ತೆ ಸೊಸೆ ಇಬ್ಬಳು ಒಂದಾಗಿ ಬಂದವ್ರು ಈಗ. ಹ್ಞೂ, ಅವಾಗೆಲ್ಲನ ಮುಚ್ಕೊಂಡು ಹೋಗಿತ್ತು, ಈಗ ಅತ್ತೆ ಸೊಸೆ ಎದ್ದು ಬಿಟ್ಟೈತಿ. ವಯಸ್ಸಿ ಸರಿಯಾಗಿ ಮಾತಾಡು. ಏನು ಮಾತಾಡ್ತಾ ಇದೀಯ? ಥೂ, ವಯಸ್ಸು ಹೋಗೈತೆ, ನಾಚಿಕೆ ಆಗೋದಿಲ್ವಾ ಹಿಂಗೆ ಮಾತಾಡೋದಕ್ಕೆ ನೀನು? ಅಜ್ಜಿ ಕರೆಕ್ಟಾಗಿ ಮಾತಾಡ್ತೈತೆ ಕಣೆ. ಹ್ಞೂ, ನೀನೇನೇ ಹೇಳ್ಬೇಕು. ಇವಾಗ ನನಗೆ ಕೆಲಸ ಸಿಕ್ಕೈತಿ ಅಂತೇಳಿ ಒಟ್ಟೂರಿಗೆ ಜಗಳಕ್ಕೆ ಬಂದಿರೋಳು ನೀನು. ಹಾಂ, ಬೆಳಗ್ಗೆಲ್ಲ ಅದೇ ಮಾತಾಡ್ತಾ ಇದೀಯ. ನಿನಗೆ ಮನೆ ತೆಗೆಯುವ ಕೆಲಸ ಮಾಡ್ತಾಳಲ್ಲ ಇವಳು ಅಂತ ಕೆಲಸ ಸಿಕ್ಕೈತಲ್ಲ ಅಂತ ಹೇಳಿ ಹೆಂಗೆ ನೀನು ಇಲ್ಲದೆಲ್ಲ ನನ್ನ ಮೇಲೆ ಕೇಡ್ ಬಯಸ್ತಾ ಇದೀಯ? ಏಯ್ ಹೋಗು. ಹ್ಞೂ, ನೀನು ಕೆಲಸ ತಗೊಂಡಿರೋದಕ್ಕೆ ನಾನು ಏನಕ್ಕೆ ಕೇಡ್ ಬಯಸನ? ಮುಚ್ಕೊಂಡು ಹೋದ್ರೆ ಸರಿ ಇಲ್ಲ. ನಾನು ನಂಬ್ತೀನಿ ಕಣೆ, ನೀನು ಯಾವಳೆ ಕೇಳೋಕೆ? ನಾನು ಅವಳು ನಂಬ್ತೀನಿ. ಅವಳು ಮಾಡಿರೋ ಕರ್ಮ ಎಂಥದ್ದು ಅವಳು ಅನುಭವಿಸ್ತಾಳೆ ಕಣೆ. ಹ್ಞೂ, ಒಂದೊಂದಲ್ಲ ಮಾಡಿರೋದು. ಎಲ್ಲರಿಗೂ ಬರೀ ಕೆಟ್ಟದ್ದೇ ಮಾಡಿರೋದು. ಇಡೀ ಊರಾಗ ಅವಳು ಯಾರು ಮಾತಾಡ್ಸಿರ್ಲಿಲ್ಲ, ಕೇರೆಗಳಾರೆ ಮಾತಾಡಿಸ್ತಿರ್ಲಿಲ್ಲ. ಹಾಳಾಗಿ ಹೋಗ್ತಾಳೆ ಅವಳು, ನನ್ನ ಕಣ್ ಮುಂದೆಲ್ಲ ಹಾಳಾಗಿ ಹೋಗ್ತಾಳೆ, ಸೊತ್ತು ಹೋಗ್ತಾಳೆ ಅವಳು. ಏನಾನ ಕಾಯಿಲೆ ಬಂದು ನೋಡು, ಬಂದೈತಿ ಈಗಲೇ ಆಲೇನಿ ಬಂದೈತಿ, ಇಂಥ ಕರ್ಮ ಸುತ್ಕಣೈತೆ ಆಲೇನಿ. ಹ್ಞೂ, ಅವಳು ಇರಲ್ಲ ಇನ್ನು ನೋಡಿ, ಇನ್ನು 3 ದಿನಕ್ಕೆ ಗನ್ಮಗಳಿಗೆ ಚಟ್ಟ ಕಟ್ಟಬೇಕಾಗುತ್ತೆ. ಓ, ಇಲ್ಲಿ ಮಳೆ ವಹಿಸ್ಕೊಂಡು ಹಿಂಗೆ ಇರ್ತಾಳೆ ಇವಳೇನು ಸತ್ತೋಗೋದಿಲ್ಲ. ಓ, ಇಲ್ಲೇ ಇರ್ತಾಳೆ, ಈ ಭೂಮಿ ಮೇಲೆ ಹಂಗೆ ಇರ್ತಾಳೆ ಅನ್ನಂಗೆ ಮಾತಾಡ್ತಾ ಇದ್ದಾಳೆ ನೋಡಿ ಇವಳು. ಓಹೋಹೋ, ಅವ್ರಿಗೆ ಇವತ್ತು ಬಂದೈತೆ, ನಿನಗೆ ನಾಳೆಗೆ ಬರುತ್ತೆ, ನೋಡ್ತಾ ಇರು. ನಿನಗೇನು ತಪ್ಪಿದ್ದಲ್ಲ ಇದು. ಹೆಂಗೆ ಮಾತಾಡ್ತೀಯಲ್ಲ, ಅವ್ರು ನೋವಲ್ಲಿದ್ದಾರೆ, ಅವರೇ ಕಷ್ಟದಲ್ಲಿದ್ದಾರೆ ಅನ್ನೋದು ಸ್ವಲ್ಪನಾದ್ರೂ ಪರಿಜ್ಞಾನ ಬೇಡವಾ ನಿನಗೆ? ಹಿಂಗೆ ಮಾತಾಡ್ತಾ ಇದೆಯಲ್ಲ, ಆ ಬುದ್ಧಿ ಐತೋ ಇಲ್ವೋ? ಏ, ಅವಳು ಸರಿಯಾಗಿ ಮಾತಾಡ್ತಾ ಇಲ್ಲ, ನೀನು ಯಾಕೆ ಒಯ್ಯೋದು ನಮ್ಮ ಹುಡುಗಿನ? ಒಯ್ಬೇಡ ನೋಡು. ಹ್ಞೂ, ಅವಳಿಗೆ ಮನೆಯಾಗೆ ಕೆಲಸ ಮಾಡೋದು ಸಿಕ್ಕೈತೆ ಅಂತೇಳಿ ನಿಮ್ಗೆಲ್ಲ ಹೊಟ್ಟೆ ಉರಿ, ಅದಕ್ಕೇನೆ ಇಲ್ಲದೆಲ್ಲನ ಹೇಳ್ತಾ ಇದ್ದೀರಾ, ಇಲ್ಲದೆಲ್ಲ ಮಾತಾಡ್ಕೊಂಡು ಇಲ್ಲಿ ಜಗಳ ಮಾಡೋದಕ್ಕೆ ಬರ್ತಾ ಇದ್ದೀರಾ. ಅಯ್ಯೋ, ನಿನ್ನ ಮಗಳಿಗೆ ಕೆಲಸ ಸಿಕ್ಕಿರತ್ ನಾನು ಯಾಕೆ ಪಟ್ಟು ಹುರ್ಕಮ್ಮನ ಹೋಗು. ಅವಳು ಕೆಲಸ ಮಾಡ್ತಾಳೆ, ಅವಳು ಸಂಬಳ ತಗೊಂತಾಳೆ, ನನಗೆ ಯಾಕೆ ಬೇಕು ಅವಳಿಗೆ ಸಂಬಳ ತಗೊಂಬ ವಿಷಯ? ಯಾಕೆ ಪ್ರೀತಿ, ಏನೈತೆ? ಅಲ್ಲ ನೋಡಕ್ಕ, ನಮ್ಮತ್ತೆ ನೋವಲ್ಲಿದೆ, ಅದಕ್ಕೇನೆ ಹುಷಾರಿಲ್ಲ ಅಂತ ಹೇಳಿ ಪಾಪ ಕೊರಗ್ತಾ ಐತೆ. ಅಂಥವ್ರಿಗೆ ಇನ್ನು ಮನಸ್ಸಿಗೆ ನೋವಾಗೋ ಥರ ಇವಳು ಸತ್ತೋಗ್ತಾಳೆ ಹಿಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಮಾತಾಡ್ತಾ ಇದ್ದಾಳೆ ನೋಡಿ ಇವಳು. ಹಾಂ, ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ಇವಳಿಗೆ? ಅವ್ರಿಗೆ ಸ್ವಿಚ್ ಮಾತಾಡ್ತಾ ಇದ್ದಾಳಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಅವ್ರು ತುಂಬ ಕೊರಗ್ತಾ ಇದ್ದಾರೆ. ಅವಳಿಗೆ ಏನಾನ ಅನ್ಸಿದ್ರು ಸರಿ ಅಲ್ಲ, ಸ್ವಲ್ಪನಾದ್ರೂ ಅವಳಿಗೆ ಏನಾದರೂ ಮನ್ಸಿದ್ದಿದ್ರೆ ಹಂಗೆ ಮಾತಾಡ್ತಾ ಇರಲಿಲ್ಲ. ಅವಳ್ದಿಂದ ಎಂಥ ಕಟಕ್ ಮನ್ಸೋ ಏನೋ. ಅವ್ರು ಮಾಡಿರೋದು ಅವರೇ ಮತ್ತೆ ಅನುಭವಿಸೋದು. ಇನ್ನು ನಿನಗೇನು ಯಾರಾದರೂ ತಗೊಳಮ್ಮ ನಿನ್ನ ನೋವು ಅನುಭವಿಸಮ್ಮ ಅಂತ ಇನ್ನೇನು ಕೇಳ್ಕೊಂಡ್ಲ? ಹಾಂ, ನಿಮ್ಮ ಅತ್ತೇನು ಬಂದು ನೀನು ಕೇಳಿದ್ಲೇನಿ ಹಂಗೆ ಮಾತಾಡ್ತೀಯಾ? ಅವ್ರಿಗೆ ಹುಷಾರಿಲ್ಲ ಅಂತ ಇದ್ದಾರೆ, ಹಂಗೆ ಸುಚ್ಚಿ ಮಾತಾಡ್ತೀಯಲ್ಲ, ಗೊತ್ತಾಗೋದಿಲ್ವಾ ನಿನಗೆ?
ಏಯ್ ಬಿಡು ನೋಡು, ಒಯ್ಬೇಡ. ಯಾಕೆ ಒಯ್ತೀಯ? ನಮ್ಮ ಹುಡುಗಿ ಕರೆಕ್ಟಾಗೆ ಮಾತಾಡಿದಾಳೆ. ಹಾಂ, ನಮ್ಮ ಅಮ್ಮಣಿ ಕರೆಕ್ಟಾಗೆ ಮಾತಾಡವಳೆ ಕಣೆ. ಏನು ಅನ್ಸಲ್ಲಕ್ಕ, ಇವಳಿಗೆ ಮನ್ಸಿಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾಳೆ. ನೀನು ಅವ್ರಿಗಂದಿಲ್ಲ, ನೀನು ಸುಮ್ಮನೆ ಮಾತಾಡಬೇಡ. ಮುಚ್ಚೆ ಬಾಯಿ. ತಿರುಗಿ ಮಾತಾಡ್ದಿ ಅಂದ್ರೆ ತಿರುಗಿ ನಾಲ್ಕು ಬಾರಿಸ್ಬಿಡ್ತೀನಿ ನೋಡು. ಏನೋ ನಾ ಮಾತಾಡೆ, ಏನಿಲ್ಲ. ಅಮ್ಮಮ್ಮಣಿ, ನಿನಗೆ ಮನೆಯಾಗೆ ಕೆಲಸ ಮಾಡೋ ಅಂತ ಕೆಲಸ ಸಿಕ್ಕಿರೋದಕ್ಕೂ ಅದಕ್ಕೂ ಹೊಟ್ಟೆ ಉರಿ ಜಾಸ್ತಿ. ಹ್ಞೂ, ನಿನಗೆ ಇವಾಗ ಜನ ಜಾಸ್ತಿ ದುಶ್ಮನ್ಗಳು ಆಗ್ತಾ ಇದ್ದಾರೆ, ಶತ್ರುಗಳು ಜಾಸ್ತಿ ಆಗ್ತಾ ಇದಾರೆ. ಬಾ, ನಿನಗೆ ಇವಾಗ ಒಳ್ಳೇದಾಗ್ತಾ ಐತೆ. ಒಳ್ಳೇದಾಗ್ತಾ ಇರ್ಬೇಕಾದ್ರೆ ಇಂಥವ್ರ ಹತ್ರ ಎಲ್ಲ ಜಗಳ ಮಾಡ್ಕೋಬೇಡ. ಬಾಯಿಲಿ, ಸುಮ್ಮನೆ ಬಾಯಿಲಿ, ಒಳಕ್ ಬಾಯಿಲಿ, ಹೆಂಗನ ಮಾತಾಡ್ಕೊಂಬ. ಇವ್ರ ಕಣ್ಣು ಮುಂದೆ ನೀನು ಬೆಳಕು ತೋರಿಸ್ಬೇಕು. ಹ್ಞೂ, ಇವಳೆ ಮನೆ ಕಟ್ಟೋದು, ಇವಳೆ ಮನೆ ಕಟ್ಟಿಸ್ಕೊಡೋದು ಅನ್ಕೊಂಡವಳೆ. ಹ್ಞೂ, ಇವಳ ಕಣ್ಣು ಮುಂದೆ ಮನೆ ಕಟ್ಟಿ ತೋರಿಸ್ಬೇಕು. ತೋರಿಸ್ತೀನಿ. ಹ್ಞೂ, ಇಲ್ಲೋಡೆ, ನೀನು ಮುಂದೆ ನಾನು ಮನೆ ಕಟ್ಟಿ ತೋರಿಸ್ತೀನಿ. ನೀನೇನೇ ನನಗೆ ಮನೆ ಕಟ್ಕೊಡೋದು, ನಾನೇ ನಿನಗೆ ಇಲ್ಲೋಡಿಲಿ, ನಾನು ಮನೆ ಕಟ್ಟಿ ನಿನ್ನ ಕಣ್ಣೆದ್ರಿಗೆ ಕಟ್ಟಿ ತೋರಿಸ್ತೀನಿ ಕಣೆ. ಕಟ್ಟಾಗಮ್ಮ, ಸಂತೋಷ, ಹೋಗು. ನೀನು ಕಟ್ತೀಯಂತೇನೆ ಯಾರೇನು ಹೊಟ್ಟೆ ಉರ್ಕಮಲ್ಲ. ಹೋಗು, ಸಂತೋಷ. ನೀನು ಕಟ್ಕೊಂಡು ಚೆನ್ನಾಗಿರು. ನಾವು ಒಬ್ರು ಹಾಳಾಗ್ಲಿ ಅಂತ ಬಯಸಲ್ಲ, ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ ಹೊರತುನು ಒಬ್ರು ಹಾಳಾಗ್ಲಿ ಅಂತ ಬಯಸಲ್ಲ. ಹೋಗಿ ಚೆನ್ನಾಗಿರೋ, ಹೋಗು. ಹ್ಞೂ, ಕಟ್ಕೊಂಡು ಚೆನ್ನಾಗಿರೋ, ಯಾರು ಬೇಡ ಅಂದಿಲ್ಲ. ಒಟ್ಟೂರಿ ಇವಳಿಗೆ. ಹ್ಞೂ, ಒಟ್ಟೂರಿ. ಇವಾಗೆಲ್ಲ ದುಡ್ಡೆಲ್ಲ ಇಸ್ಕೊಂಡಿದ್ಕೋ ಅದಕ್ಕೂ ನನ್ನ ಗಂಡಂತ ಚೆನ್ನಾಗಿ ಕುಡಿಕೆ ಮಾಡು. ಅದಕ್ಕೆ ನೀವು ಒಟ್ಟೂರಿ ಬಂದ್ಬಿಟ್ಟೈತೆ ಇವಳಿಗೆ. ನಾನು ಹೊರಗೆ ಬರೋಕಿಲ್ಲ, ನಾನು ಇಲ್ಲಿ ಕುಕ್ಕಮ್ಮಂಗಿಲ್ಲ ಆಗ್ಲೆಲ್ಲ ಅಂತಾಳಲ್ಲಮ್ಮ. ಅವಳು ಮಾಡಿರೋ ಕರ್ಮ ಎಂಥದ್ದು. ಈ ನಾಯಿ ನೋಡು, ಅದು ಯಾವ್ದಾನ ಒಂದು ನಾಯಿ ಹೋದ್ರೆ ಅದಕ್ಕೇನು ಆಗೇ ಇಲ್ಲ. ಆ ನಾಯಿ ನೋಡಿ ನೋಡಿ, ಇದಕ್ಕೆಲ್ಲ ನಾಯಿ ಏನು ಮಾಡಿತ್ತೋ ಏನೋ ಈ ನಾಯಿ, ಈ ಕರ್ಮ ಅನುಭವಿಸ್ತಾ ಐತೆ. ಈ ನಾಯಿಗೆ ಏನು ಬಂದಿತ್ತೋ ಏನೋ ರೋಗ ಅಂತ ಹೇಳಿ ಹೆಂಗೆ ಮಾತಾಡ್ತಾಳೆ. ನನಗೆ ಸಿಟ್ಟು ಬಂತು. ನೀನು ನಾನು ಮಾಡಿರೋದು ನಾನು ಅನುಭವಿಸ್ತೀನಿ, ನನ್ನ ನೋವು ತಗೊಳಮ್ಮ ಅಂತ ಏನಾದರೂ ಹೋಗಿ ಅವಳ ಕಾಲಿಗೆ ಬಿದ್ದಿದ್ದೀನ? ಸುಮ್ಕಿರತ್ತೆ, ನೀನು ಟೆನ್ಷನ್ ತಗೋಬೇಡ. ಒಂದೊಂದು ಅವಳ ಪಾಪಕ್ಕೆ ಅವಳು ಬೀಳ್ತಾಳೆ. ನೀನು ಟೆನ್ಷನ್ ತಗೊಂಡು ಅವಳ ತಾಗ ಮಾತಾಡಬೇಡ, BP ಜಾಸ್ತಿ ಆಗುತ್ತೆ. ನೋಡಿ, ಇವತ್ತು ಹೆಂಗೋ ಸ್ವಲ್ಪ ಮುಖ ಊತ ಎಲ್ಲ ಕಡಿಮೆ ಆಗೈತೆ, ಕೈ ಕಾಲು ಊತ ಎಲ್ಲಾನ. ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀಯ? ಟೆನ್ಷನ್ ತಗೋಬೇಡ ನೀನು, ಟೆನ್ಷನ್ ತಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ಹೆಂಗೆ ಮಾತಾಡ್ತಾಳೆ ನೋಡು, ಅವಳಿಗೊಂದು ಸ್ವಲ್ಪನಾದ್ರೂ ಕನಿಕರ ಇಲ್ವಲ್ಲೇ. ಅಯ್ಯಪ್ಪ, ಅಲ್ಲ ಅವ್ರ ತಮ್ಮ ತಮ್ಮನ ಹೆಂಡ್ತಿ ಮಾತಾಡಿಸ್ತಿಲ್ದರು ಅವರೆಲ್ಲ ಬಂದು ನೋಡಿದ್ರು. ಅಲ್ಲ ಅವಳಿಗೆ ನೋಡು, ಅದ್ರಾಗೆ ಅಜಯ್ ಅಜಯ್ ಅಜ್ಜಿ ಬೇರೆ ಹೆಂಗೆ ಬೈಯೋದು, ಅವ್ರಿಗೆ ಮನಸ್ಸೆಲ್ಲ ಕರಗ್ಬಿಟ್ಟು ಬಂದು ಹೆಂಗೆ ನೋಡ್ಕೊಂಡು ಹೋಗ್ಯವ್ರೆ. ಅವಳಿಗೆ ಒಂದು ಸ್ವಲ್ಪನಾದ್ರೂ ಮನ್ಸಿಲ್ವೇನೆ? ಅವಳು ನನ್ನ ನೋಡಕ್ಕೆ ಬರ್ದಿದ್ರೋಟೆ, ನೋಡ್ಕೊಂಬಿದ್ರೋಟೆ ಅಮ್ಮ. ಹಾಂ, ಅವಳು ಹಿಂಗೆ ಮಾಡಬಾರ್ದು. ಹ್ಞೂ, ನೋಡಕ್ಕೆ ಬರಲಿಲ್ಲ ಅಂದರೆ ಅಷ್ಟಪ್ಪಯ್ಯ ಅವಳು ನನಗೆ. ಮನೆ ಕೊಟ್ಟವಳಲ್ಲ, ಅದಕ್ಕೆ ನೋಡ್ಕೆಂತಾಳೆ ಹೇಳಿ. ಹ್ಞೂ, ಅವಳು ಮನೆ ಇಸ್ಕೊಂಡವಳೆ, ಅತ್ತೆದು ಇವಾಗ ಗಂಟು ಸಿಕ್ಕೈತೆ, ಅದಕ್ಕೆ ನೋಡ್ಕೆಂಬ್ತಾ ಇದ್ದಾಳೆ ಅವಳು. ಹ್ಞೂ, ಏನು ಪುಕ್ಸಟೆ ಏನು ನೋಡ್ಕೆಂಬ್ತಾ ಇಲ್ಲ ಅವಳು. ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಜುಟ್ಟು ಹಿಡ್ಕೊಂಡು ದರ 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 ಹೊರ ಕೆಳ್ಕೊಂಬತ್ತೀನಿ ನಾನು. ಹ್ಞೂ, ಇನ್ನೊಂದ್ಸತಿ ಏನಾದರೂ ಮಾತಾಡಿದೀಯ ಅಂತಂದ್ರೆ ನಾನು ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಬಿಡತ್ಲಾಗ ಹೋಗ್ಲಿ, ಅವಳಾಗ ಹೋಗ್ತಾಳೆ ಬಾ. ಅವಳು ಮಾಡಿರೋದು ಅವಳು ಅನುಭವಿಸ್ತಾಳೆ, ಅವಳಿಗೇನು ಇದೇನು ತಪ್ಪಿದ್ದಲ್ಲ, ಅವಳಿಗೂ ಬರುತ್ತಿಂತ ರೋಗ ಒಂದಲ್ಲ ಒಂದಿನ. ನಿಮಗೂ ಮಾತಾಡೋಕೆ ಚೆನ್ನಾಗಿರುತ್ತೆ ಬಾ. ಹ್ಞೂ, ಅವಳು ಮಾತಾಡಿ ಮಾತಾಡಿ ಅವಳ ಕರ್ಮಕ್ಕೆ ಅವಳು ಬೀಳ್ತಾಳೆ. ಅವಳಿಗೂ ಅದು ನನಗೆ ಕರ್ಮ ಅದು ಸುತ್ತಕ್ಕೆ ಮತ್ತೆ ಅಂಬೋದು ಅದಕ್ಕೂ ಗೊತ್ತಿಲ್ಲ. ಅದು ಗೊತ್ತಿರೋಳಾಗಿದ್ರೆ ಅವಳಾಗ ಮಾತಾಡ್ತಿರ್ಲಿಲ್ಲ. ಅದಕ್ಕೇನು ಅರ್ಥ ಅನ್ನೋದು ಗೊತ್ತಿಲ್ದಲೆ ಮಾತಾಡುತ್ತೆ, ತಲೆ ಕೆಟ್ಟಿರೋದು. ಹಾಂ, ಅದಕ್ಕೆ ತಲೆ ಸರಿ ಇಲ್ಲ ಬಾ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀರಿ? ಅಷ್ಟೇ ನಡೆಯತ್ತೆ ನಡಿ. ಪಾರುಗೆ ಸ್ವಲ್ಪನಾದ್ರೂ ಕನಿಕರ ಅನ್ನೋದೇ ಇಲ್ಲ. ಹಾಂ, ಹೆಂಗೆ ಮಾತಾಡ್ತಾಳೆ ನೋಡ್ರಿ. ಪಾಪ ಸುಗುಣತ್ತೆ ಮೊದಲೇ ನೋವಲ್ಲಿದೆ, ಆ ಹೊತ್ತಿಗೆ ಎಷ್ಟು ಸುಚ್ಚಿ ಮಾತಾಡ್ತಾ ಇದ್ದಾಳೆ ನೋಡಿ. ಅವಳಿಗೇನು ಇದೇನು ತಪ್ಪಿದ್ದಲ್ಲ, ಅವಳಿಗೇನು ಇದೇನು ಶಾಶ್ವತ ಅಲ್ಲ. ಅವಳಿಗೆ ಇದೇ ಅವಳು ಅಂದರೆ ಅದು ಅವಳಿಗೂ ಸುತ್ಕೊಂಬತ್ತೆ ಕರ್ಮ. ಅದು ಗೊತ್ತಿಲ್ಲ ಅದಕ್ಕೆ, ಅದು ಎಲ್ಲ ಅರ್ಥ ಗೊತ್ತಿರೋದಾಗಿದ್ರೆ ಅದು ಮಾತಾಡ್ತಿರ್ಲಿಲ್ಲ. ನನಗೇನು ಮನೆ ಇಸ್ಕೊಂಡವಳೆ ಅದಕ್ಕೆ ನೋಡ್ಕೊಂತಾಳೆ, ಮನೆ ಇಸ್ಕೊಂಡವಳೆ ಅದಕ್ಕೆ ನೋಡ್ಕೊಂತಾಳೆ ಅಂತ ಮಾತಾಡ್ತಾಳೆ. ನಾನು ಮನೆ ಕೊಟ್ಟಿದ್ರು ನೋಡ್ಕೊಂತಿದ್ದೆ, ಯಾವಾಗ ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ ನನಗೆ. ನೋಡ್ತಾ ಇರ್ರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.